ನಿಮಗ್ ಗೊತ್ತಾ, ಒಂದು ಸುಳ್ಳು ಇಡೀ ಪ್ರಪಂಚನೇ ಶಾಶ್ವತವಾಗಿ ಬದಲಾಯಿಸ್ಬಿಡ್ತು. ಹೌದು, ಇದು ಮಹಾಭಾರತದ ಕತೆ. ಇಬ್ಬರು ಅಕ್ಕ ತಂಗಿಯರು ಸೂರ್ಯನ ಬೆಳಕಿನಲ್ಲಿ ಒಂದು ದೈವಿಕ ಕುದುರೆಯ ಬಾಲ ನೋಡಿದರು. ವಿನತೆ ಅದು ಬಿಳಿ ಅಂದಳು, ಆದರೆ ಕದ್ರು ಅದು ಕಪ್ಪಗಿದೆ ಅಂತ ವಾದಿಸಿದಳು. ಆಗ ಕದ್ರು ತನ್ನ ಹಾವುಗಳನ್ನ ಕಳಿಸಿ ಬಾಲಕ್ಕೆ ಸುತ್ತುಕೊಂಡು ಕಪ್ಪಗಾಗಿಸಿದಳು. ವಿನತೆ ಆ ಪಂಥದಲ್ಲಿ ಸೋತಳು. ಕದ್ರುವಿನು ಗುಲಾಮಳಾದಳು. ಆಮೇಲೆ ಈ ಹಾವುಗಳು ತುಂಬಾನೇ ಗರ್ವಿಷ್ಠವಾದವು. ಅವು ವಿನತೆಯ ಮಗನಾದ ಗರುಡನನ್ನ ತಮ್ಮನ್ನ ಮೇಲೆ ಕೆಳಗೆ ಹೊತ್ಕೊಂಡು ಹೋಗೋಕೆ ಒತ್ತಾಯಿಸಿದವು. ದೇವರು ಇದನ್ನೆಲ್ಲ ನೋಡ್ತಿದ್ರು. ಅರೆ, ಆಮೇಲೆ ಏನಾಯ್ತು ಅಂದ್ರೆ ನಿಮಗ್ ಶಾಕ್ ಆಗುತ್ತೆ. ದೇವರುಗಳು ಆ ಹಾವುಗಳಿಗೆ ಶಾಪ ಕೊಟ್ರು. ಅವುಗಳ ನಾಲಿಗೆ ಎರಡು ಭಾಗವಾಗಿ ಹೋಯ್ತು. ಮೋಸದ ಜೀವಂತ ಗುರುತು ಅದು. ಮತ್ತೆ ಅವರು ಗರುಡನಿಗೆ ಆಶೀರ್ವಾದ ಮಾಡಿದ್ರು, ಹಾವುಗಳನ್ನು ನೀನು ಶಾಶ್ವತವಾಗಿ ಭಕ್ಷಿಸು. ಇದೇ ತರಹದ ಇನ್ನಷ್ಟು ಕಥೆಗಳಿಗಾಗಿ ಒನ್ ಗುಡ್ ಸ್ಟೋರಿಗೆ ಸಬ್ಸ್ಕ್ರೈಬ್ ಮಾಡಿ.